ಬೆಂಗಳೂರಿನ ಸಂಪಂಗಿರಾಮನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಸಂಸದ ಪಿಸಿ ಮೋಹನ್, ಕೆನರಾ ಬ್ಯಾಂಕ್ ಅಧಿಕಾರಿಗಳಾದ ವೆಂಕಟರಾಮುಲು, ಬಾಲಸುಬ್ರಹ್ಮಣ್ಯಂ, ಸುರೇಶ್ ಕುಮಾರ್, ಶ್ರೀಕಾಂತ್ ಕುಲಕರ್ಣಿ, ಬಿಬಿಎಂಪಿ ಮಾಜಿ ಸದಸ್ಯ ಗೋಪಿ ಸೇರಿದಂತೆ ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಿಗೆ ನೋಂದಣಿ ಅಭಿಯಾನಕ್ಕೆ ಇದೇ ವೇಳೆ ಚಾಲನೆ ನೀಡಲಾಯಿತು.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎರಡು ಸಾವಿರದ ನಲವತ್ತೇಳರ ಎಲ್ಲರೂ ಕೂತ್ಕೊಳ್ಳಿ.
ಇದರಲ್ಲಿ ಏನಂತ ಹೇಳಿದ್ರೆ, ಈ
ಬಳಿಕ ಪಿಸಿ ಮೋಹನ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿ ಒದಗಿಸುವುದು ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಬಹುಮುಖ್ಯ ಉದ್ದೇಶವಾಗಿದೆ ಎಂದರು.
ಸರ್ಕಾರದ ಯಾವುದೇ ಒಂದು ಸ್ಕೀಮ್ಗಳನ್ನು ಕೂಡ immediately on the spot sanction ಮಾಡುವಂಥದ್ದು. ಇವತ್ತು ಪಿ ಎಂ ಸ್ವನಿಧಿ ಇರ್ಬೋದು, ಪಿ ಎಂ ಆವಾಸ್ ಯೋಜನೆ ಇರ್ಬೋದು, ಮತ್ತು ಪ ನಮ್ಮ ಆಯುಷ್ಮಾನ್ ಭಾರತ್ ಕಾರ್ಡ್ ಇರಬಹುದು, ಈ ಥರದ್ದು ಬೇರೆ ಪ ಇನ್ಶೂರೆನ್ಸ್ ಸ್ಕೀಮ್ಗಳಿರಬಹುದು. ಎಲ್ಲವೂ ಕೂಡ ಯಾರು ಬರ್ತಾರೋ ಆ ಬೆನಿಫಿ ಯಾರು ಬೆನಿಫಿಟ್ ತೊಗೊಳ್ಬೇಕು ಅಂತಿರ್ತಾರೋ ಅವ್ರಿಗೆ ಇಮಿಡಿಯೇಟ್ಲಿ ಮಾಡಿಕೊಡುವಂಥದ್ದೇ ಕಾರ್ಯಕ್ರಮವನ್ನು ಮಾಡ್ತಾ ಇದೆ.
ಬಹಳ ಉತ್ತಮವಾದಂಥದ್ದು.
ದೂರದರ್ಶನದೊಂದಿಗೆ ಫಲಾನುಭವಿಗಳು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಹಾಸ್ಪಿಟ್ಲಿಗೆ ತೊಗೊಂಡು ಹೋದರೆ ಅದ್ರ ಬಗ್ಗೆ ಅವರು ಗಮನ ಹರಿಸಿ ನಮ್ಗೆ ಸಹಾಯ ಮಾಡ್ತಾ ಇರ್ತಾರೆ. ಬಾ ಇತ್ತೀಚೆಗೆ ನಾವು ತಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಭಾಳಷ್ಟು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಇಂಥ ಟೈಮ್ನಲ್ಲಿ ಆಯುಷ್ಮಾನ್ ಭಾರತ್ ಬಡವ ಒಬ್ಬ ಬಡವ ನಿರ್ಗತಿಕ ಮೂರು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ಎಲ್ಲಿ ಕೊಡ್ಲಿಕ್ಕಾಗುತ್ತೆ? ಈ ಆಯುಷ್ಮಾನ್ ಭಾರತ್ ಅವ್ರ ಕುಟುಂಬನ ಕುಟುಂಬನ ಕಾಪಾಡ್ತಾ ಇದೆ. ನಾನು ಮಾಡಿಸಿದ್ದೇನೆ, ಅನೇಕ ಜನಕ್ಕೂ ನಾನು ಮಾಡಿಸ್ಕೊಟ್ಟಿದ್ದೇನೆ.
ಮೋದಿಯವರಿಗೆ ಧನ್ಯವಾದಗಳು. ನಮ್ಮ ಜನ್ಧನ್ ಅಕೌಂಟಿಂದ ಎರಡನೇ ಸರಿಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ. ಕೋವಿಡ್ ಟೈಮಲ್ಲೂ ಸಹಾಯ ಮಾಡಿದ್ದಾರೆ, ಪ್ರತಿಯೊಂದಕ್ಕೂ ಸಹಾಯ ಮಾಡಿದ್ದಾರೆ. ತುಂಬ ಧನ್ಯವಾದಗಳು.
ಇವತ್ತಿನ ದಿವಸ ಏನಾಗಿದೆ ಅಂದರೆ, ಮೋದಿಯವರ ಯೋಜನೆಯಲ್ಲಿ ಇಡೀ ಭಾರತದಲ್ಲಿ ಪ್ರತಿಯೊಬ್ಬರು ಬ್ಯಾಂಕ್ ಅವರು ಮನೆ ಹತ್ರನೇ ಬಂದು ನಿಮಗೆ ಲೋನ್ ಬೇಕಾ ಬನ್ನಿ ನಾವು ಲೋನ್ ಕೊಡ್ತೀವಿ ಅಂತೇಳಿ ಸುಲಭವಾಗಿ ಒಂದು ಲಕ್ಷ ಹತ್ತು ಸಾವಿರ ಆ ರೀತಿಯಲ್ಲಿ ಯೋಜನೆಗಳು ಮಾಡಿದ್ದಾರೆ ಮೋದಿಯವರು. ಆ ಸ್ಕೀಮಲ್ಲಿ ಎಲ್ಲ ಹೆಣ್ಮಕ್ಳು ಲೋನ್ಗಳು ಅಪ್ಲೈ ಮಾಡ್ತಾ ಇದ್ದಾರೆ. ಸಣ್ಣ ಕೈಗಾರಿಕೆ, ಒಂದು ಬ್ಯಾಸ್ಕೆಟ್ ತಯಾರಿ ಇರ್ಬೋದು, ಹೋಟೆಲ್ ಇರ್ಬೋದು, ಒಂದು ಸಣ್ಣದ ಒಂದು ತಳ್ಳೋ ಗಾಡಿ ಇರ್ಬೋದು, ಆ ರೀತಿ ಒಂದು ವ್ಯಾಪಾರ ಮಾಡೋಕ್ಕೆ ಅಂತ ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಮೋದಿಯವರು ಯೋಜನೆ ಮಾಡಿಕೊಟ್ಟಿದ್ದಾರೆ.